ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. Mother's midia ಮಾತು ಮಂಥನಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ದರ್ಶನ್ ಅವರು ಯಾವಾಗೂ ದರ್ಶನ್ ಅವರು ನಾನು ಮಂಜುನಾಥನ ಭಕ್ತ, ನನಗೆ ಮಂಜುನಾಥನೇ ಕಾಪಾಡಿದ್ದು ನಮ್ಮ ಕುಟುಂಬನ ಅಂತೇಳಿ ಹೇಳ್ತಾ ಇರ್ತಾರೆ. ಮತ್ತು ವೀರೇಂದ್ರ ಹೆಗ್ಡೆಯವರು ಅವ್ರ ಮಾತಿಂದನೇ ನಾವು ಇವತ್ತು ಬದುಕಿದ್ದೀವಿ ಅಂತ ಯಾವುದೋ ಒಂದು ಲಾಸ್ಟ್ ಟೈಮ್ ಒಂದು ಧರ್ಮಸ್ಥಳದ ಸಾಮೂಹಿಕ ವಿವಾಹ ಕಾರ್ಯಕ್ರಮದಲ್ಲಿ ಹೇಳ್ತಾ ಇದ್ದರು. ಆದರೆ ದರ್ಶನ್ ಅವರು ಇವತ್ತು ಈ ಪರಿಸ್ಥಿತಿ ಅವರು ವೀರೇಂದ್ರ ಹೆಗ್ಡೆಯವರು ನಡೆದಿರೋ ದಾರಿಯಲ್ಲಿ ಒಂದೇ ಒಂದು ಸತಿ ಯೋಚನೆ ಮಾಡಿ ಅವ್ರು ಮಾಡಿರೋ ಒಳ್ಳೆ ಕೆಲಸದ ಜೊತೆ ಒಂದೇ ಒಂದು ಸತಿ ಅವ್ರ ಜೀವನದಲ್ಲಿ ಅಳವಡಿಸ್ಕೊಂಡಿದ್ರೆ ಇವತ್ತು ದರ್ಶನ್ಗೆ ಈ ಪರಿಸ್ಥಿತಿ ಬರ್ತಿಲ್ಲ. ಇವತ್ತು ಈ ಪರಿಸ್ಥಿತಿ ಬರೋದಕ್ಕೆ ದರ್ಶನ್ ಅವರು ಬರೀ ನಾನು ದೇವ್ರ ಭಕ್ತ, ನಾನು ಇದು ಅಂತೇಳಿ ಹೇಳ್ತಾರೆ. ಇಷ್ಟವರೆಗೆ ಅವ್ರನ್ನ ಕಾಪಾಡಿದ್ದು ದೇವರೇ. ಯಾಕೆಂದರೆ ಅವ್ರು ಏನೇನೋ ಮಾಡಿದ್ದಾರೆ, ಅದೆಲ್ಲದರಿಂದನೂ ಬಚಾವಾಗಿದ್ದು ದೇವರಿಂದಾನೆ. ಆದರೆ ಅವರು ವೀರೇಂದ್ರ ಹೆಗ್ಡೆಯವರು ನಮಗೆಲ್ಲ ಮಾಡಿದ್ರು, ಅವ್ರು ನಮಗೆ ತುಂಬ ಇದು ಅಂತ ಹೇಳಿದ್ರು, ಆದರೆ ಅವರು ಹೇಳಿರೋ ಒಂದೇ ಒಂದು ಮಾತು ಅವ್ರ ಜೀವನದಲ್ಲಿ ಅಳವಡಿಸ್ಕೊಂಡಿಲ್ಲ. ಅದರಲ್ಲಿ ಮುಖ್ಯವಾದ್ದಂದರೆ ಅವರು ಒಂದೇ ಒಂದನ್ನೇ ಹೇಳಿದ್ದಂದರೆ ಒಳ್ಳೆಯವರ ಸಹವಾಸ ಮಾಡಬೇಕು ಅಂಥೇಳಿ. ಅದನ್ನು ಅವ್ರು ಅಳವಡಿಸ್ಕೊಂಡ್ರಾ? ಇಲ್ಲ. ಇನ್ನೊಂದು, ಅವ್ರು ಯಾವಾಗಲೂ ವೀರೇಂದ್ರ ಹೆಗ್ಡೆಯವರು ಒಂದು ಆಪೋಸ್ ಮಾಡ್ತಾ ಇರೋದು ಏನಂದರೆ ಪಾನಮುಕ್ತ ಸಮಾಜ ಮಾಡಬೇಕು, ಅಂದರೆ ಮದ್ಯಪಾನ ಮುಕ್ತ ಸಮಾಜ ಮಾಡಬೇಕು. ಆವಾಗ ಸಮಾಜದಲ್ಲಿ ಒಳ್ಳೆ ಮನಸ್ಸು ಕ್ರಿಯೇಟ್ ಆಗುತ್ತೆ, ಸಮಾಜಕ್ಕೆ ಒಳ್ಳೇದಾಗತ್ತೆ, ಕುಟುಂಬಕ್ಕೆ ಒಳ್ಳೇದಾಗತ್ತೆ, ಕುಟುಂಬ ಉಳಿಯುತ್ತೆ ಅಂತ ಹೇಳೋದು. ಆದರೆ ದರ್ಶನ್ ಅದನ್ನು ಮಾಡಿದ್ರ? ಅವರು ಅದೇ ಅತಿ ಹೆಚ್ಚು ಮದ್ಯಪಾನಗಳನ್ನು ಮಾಡಿಕೊಂಡು ಯಾರ್ಯಾರ ಜೊತೆ ಜಗಳ ಆಡ್ಕೊಂಡು ಯಾರ್ಯಾರಿಗೂ ಹೊಡೆದು ಕುಟುಂಬ ದೂರ ಮಾಡಿಕೊಂಡ್ರು, ಎಲ್ಲ ದೂರ ಮಾಡಿಕೊಂಡು ಅವ್ರಿಗೆ ಬೇಕಾದ ಒಂದು 5-10 ಜನ ಫ್ರೆಂಡ್ಸು, ಅವ್ರ ಜೊತೆ ಕುಡಿಯುವಂಥ ಫ್ರೆಂಡ್ಸನ್ನು ಇಟ್ಕೊಂಡು ಅವರು ಇದ್ದರು. ಅದಕ್ಕೆ ಅವ್ರಿಗೆ ಈ ಪರಿಸ್ಥಿತಿ ಬಂತು. ವೀರೇಂದ್ರ ಹೆಗ್ಡೆಯವ್ರು ಹೇಳಿದ್ದು ಸಮಾಜ ಸೇವೆ ಹೇಗೆ ಮಾಡಬೇಕು, ಅದು ವೀರೇಂದ್ರ ಹೆಗ್ಡೆಯವ್ರು ನೋಡಿ ಅವ್ರು ಕಲ್ತ್ರಾ? ಇಲ್ಲ. ಆಗ ಯಾವುದೂ ಕಲ್ತಿಲ್ಲ ಅವರು. ಅದು ಯಾವುದೂ ಕಲಿದೇ ಇರೋದ್ರಿಂದನೇ ದರ್ಶನ್ಗೆ ಇವತ್ತು ಈ ಪರಿಸ್ಥಿತಿ ಬಂತು. ಬರೀ ಬಾಯಲ್ಲಿ ನನಗೆ ವೀರೇಂದ್ರ ಹೆಗ್ಡೆಯವ್ರು ಇಷ್ಟ, ಅವ್ರ ಮಾತಿಂದ ನಾವು ಉಳಿದು, ಅವ್ರು ನನಗೆ ಮಂಜುನಾಥ ಇದು, ಮಂಜುನಾಥ ಹೇಗೆ ಬದುಕದ, ಮಂಜುನಾಥನ ಇದ್ರೆ ಹೇಗೆ, ಮಂಜುನಾಥ ಯಾರ ಮೇಲೂ ದೌರ್ಜನ್ಯ ಮಾಡಿಲ್ಲ, ಸಮಾಜಕ್ಕೆ ಒಳ್ಳೇದು ಮಾಡ್ತಾ ಹೋದ. ಅಲ್ಲಿ ಮಂಜುನಾಥನ ದುಡ್ಡು ಆ ಸಮಾಜ ಸೇವೆಗೆ ಅವ್ರು ಬಳಸ್ಕೊತಾ ಇದ್ದಾರೆ. ಅದು ಯಾವುದನ್ನು ಅವರಿಗೆ ಸಮಾಜ ಬೇಕಾದಷ್ಟು ಅಭಿಮಾನಿಗಳನ್ನು ಕೊಟ್ಟಿತ್ತು, ಹಣ ಕೊಟ್ಟಿತ್ತು ದರ್ಶನ್ ಅವರಿಗೆ, ಅದನ್ನು ಸಮಾಜಮುಖಿಯಾಗಿ ಬಳಸ್ಕೊಳ್ಬೋದಿತ್ತು. ಅವ್ರು ಯಾವುದೂ ಮಾಡಿಲ್ಲ. ಇದು ಒಂದು ರಕ್ತದಾನ ಅದು ಇದು ಎಲ್ಲರೂ ಮಾಡ್ತಾರೆ, ನಾವು ಮಾಡ್ತಾ ಇರೋ ಸಂಗತ್ ನಾವು ವರ್ಷಕ್ಕೆ ಒಂದು 4-5 ಸತಿ ಮಾಡ್ತೀವಿ ರಕ್ತದಾನ ಶಿಬಿರ, ಅದೆಲ್ಲ ದೊಡ್ಡ ಸಾಧನೆ ಅಲ್ಲ. ಸಮಾಜಕ್ಕೆ ಏನು ಮಾಡಿದ್ದಾರೆ ಅವರು? ಯಾರೋ ಒಂದು 4-6 ಜನಕ್ಕೆ ಸಹಾಯ ಮಾಡಿರೋದು ಬಿಟ್ಟರೆ ಅವರು ಮತ್ತೆ ಏನು ಮಾಡಿದ್ದಾರೆ? ಸಮಾಜದಲ್ಲಿ ಅವರನ್ನು ಗುರುತಿಸುವಂಥ ಕೆಲಸ ಏನು ಮಾಡಿದ್ರು? ಏನೂ ಮಾಡಿಲ್ಲ. ವೀರೇಂದ್ರ ಹೆಗ್ಡೆ ಅವ್ರ ಹೆಸರು ಹೇಳ್ಕೊತಾರೆ, ಅವ್ರು ನಮ್ಗೆ ಇದು ಮಾಡಿದ್ರು. ಅವ್ರು ಮಾಡಿರುವಂಥ ಒಂದೇ ಒಂದು ಕೆಲಸ ಮಾಡಿದರು ಇವತ್ತು ದರ್ಶನ್ಗೆ ಈ ಪರಿಸ್ಥಿತಿ ಬರ್ತಿಲ್ಲ. ಅವ್ರು ಹೇಳೋ ಬುದ್ಧಿ ಮಾತನ್ನು ಒಂದೇ ಒಂದು ತಗೊಂಡಿದ್ರು ಇವತ್ತು ದರ್ಶನ್ಗೆ ಈ ಪರಿಸ್ಥಿತಿ ಬರ್ತಿಲ್ಲ. ಇವತ್ತು ಈ ಪರಿಸ್ಥಿತಿ ಬಂದಿದ್ದು ಯಾಕೆ ಅಂದರೆ ಅತಿಯಾದ ಮದ್ಯಪಾನ, ಅತಿಯಾದ ಕೆಟ್ಟವರ ಸಹವಾಸ, ಅದರಿಂದ ಅವರಿಗೆ ಇವತ್ತು ಈ ಪರಿಸ್ಥಿತಿ ಬಂತು.
ಅದಿಲ್ಲ ಅಂದರೆ ದರ್ಶನ್ ಅವರು ಉತ್ತಮ ನಟ ಆಗಿದ್ದರು. ಅದರ ಬಗ್ಗೆ ನಾನು ಯಾರು ಬೇಕಾದರೂ ಬೈದರೂ ಅಡ್ಡಿಲ್ಲ, ಅವರು ಉತ್ತಮ ನಟ ಅನ್ನೋದ್ರ ಬಗ್ಗೆ ನನಗೆ ಯಾವುದೇ ಸಂಶಯ ಇಲ್ಲ. ಯಾಕೆಂದರೆ ಅವ್ರ ಚಿತ್ರಗಳು ಆ ರೀತಿ ಎಂಥ ಬೇಕಾದರೂ ನಟನೆಯನ್ನು ಸರಾಗವಾಗಿ ಮಾಡ್ತಾರೆ. ಆದರೆ ಆ ನಟನೆಯ ಜೊತೆಗೆ ಅವರಿಗೆ ಅಹಂಕಾರ ಬಂತು. ನಾನು ಏನು ಮಾಡಿದ್ರೂ ಆಗುತ್ತೆ, ನನಗೆ ಅಭಿಮಾನಿಗಳಿದ್ದಾರೆ ಅನ್ನೋದು ಬಂತಲ್ಲ, ಅಹಂ ಬಂತು, ನಾನೇ ದೇವರು ಅನ್ನೋ ಥರ ಮನಸ್ಸಲ್ಲಿ ಬಂತು. ಮಂಜುನಾಥನ ಭಕ್ತ ನಾನು, ದೇವ್ರು ನನ್ನ ಕಾಪಾಡುತ್ತೆ ಅಂತ ಹೇಳ್ಕೊಂಡು, ಆದರೆ ಮಂಜುನಾಥನ್ನೇ ಮರೆತುಬಿಟ್ರು. ಅದೆಲ್ಲದರ ಪರಿಸ್ಥಿತಿ ಇವತ್ತು ಅವರು ಈ ಇದಕ್ಕೆ ಬಂದರು, ಈ ಪರಿಸ್ಥಿತಿಗೆ ಬಂದರು. ಇನ್ನು ಮುಂದಾದರೂ ಮಂಜುನಾಥ ಅವ್ರಿಗೆ ಒಳ್ಳೆಯ ಬುದ್ಧಿ ಕೊಡಲಿ, ಅವರು ಒಳ್ಳೆಯ ಮಾರ್ಗದಲ್ಲಿ ನಡೀಲಿ. ಮುಂದೆ ಅವರು ಶಿಕ್ಷೆ ಅನುಭವಿಸಿ ಬಂದ ಮೇಲಾದರೂ ಸಮಾಜಕ್ಕೆ ಏನಾದರೂ ಸಹಾಯ ಆಗಲಿ. ಇನ್ನು ಮ್ಯಾಕ್ಸಿಮಮ್ ಈ ವರ್ಷ ಈ ಸತಿ ಈ ಇದರಲ್ಲಿ ಅವರು ಬುದ್ಧಿ ಕಲಿತೇ ಕಲಿತಾರೆ. ಯಾಕೆಂದರೆ ದೇವರು ಆ ಥರ ಮಾಡಿದ್ದಾನೆ, ಅವ್ರು ಕಲೀಲೇಬೇಕು. ಕಲ್ತಿಲ್ಲ ಅಂದರೆ ಅವರು ಮತ್ತೆ ಯಾವತ್ತೂ ಹೇಳುವುದಿಲ್ಲ. ಇದರಿಂದ ಎದ್ದು ಬರೋದು ಅವರಿಗೆ ತುಂಬ ಕಷ್ಟ ಉಂಟು. ಆದರೂ ಎಲ್ಲಾದರೂ ಒಂದು ಮಕ್ಷ ಎದುರು ಬಂದರೆ ಸಮಾಜಕ್ಕೆ ಏನಾದರೂ ಮಾಡಲಿ, ಆವಾಗ ಆ ಸಮಾಜ ಅವ್ರನ್ನ ಯಾವತ್ತೂ ಬಿಟ್ಕೊಡೋದಿಲ್ಲ. ಸಭ್ಯ ಸಮಾಜಕ್ಕೆ ಇವ್ರಿಗೆ ಕುಡಿಯೋರಿಗೆ ಕುಡಿಸೋದು, ಅವ್ರಿಗೆ ಹೊಡೆದಾಡುವವರಿಗೆ ಸಪೋರ್ಟ್ ಮಾಡೋದು ಎಂಥದ್ದಲ್ಲ. ಸಭ್ಯ ಸಮಾಜಕ್ಕೆ, ನಿಜವಾಗೂ ಕಷ್ಟದಲ್ಲಿರುವಂಥವರಿಗೆ, ಇವ್ರ ಅಭಿಮಾನಿಗಳು ಎಷ್ಟೋ ಜನ ನೆಟ್ಟಗೆ ಮನೆ ಇಲ್ಲ ಅಂಥವ್ರಿಗೆ ಒಂದು ಒಳ್ಳೆ ಮನೆ ಕಟ್ಟಿಕೊಡಲಿ. ಎಷ್ಟೋ ಅಭಿಮಾನಿಗಳಿಗೆ ಕರೆಕ್ಟಾಗಿ ಕೆಲಸ ಇಲ್ಲ ಅಂಥವ್ರಿಗೆ ಒಳ್ಳೆ ರೀತಿಯಿಂದ ಹೋಗಿ ಕೆಲಸ ಮಾಡಿ ಅಂತ ಬುದ್ಧಿ ಹೇಳಿ. ನನ್ನ ಹಿಂದೆ ಬಂದು ಅಲಿಬೇಡಿ, ಫಿಲಮ್ ನೋಡಿ ಕೆಲಸ ಮಾಡಿ, ಹೋಗಿ ಕಷ್ಟಪಟ್ಟು ದುಡೀರಿ. ಈ ಅಭಿಮಾನಿ ಸಂಘ ಅಂಥೇಳಿ ಟೈಮ್ ವೇಸ್ಟ್ ಮಾಡಿಬೇಡಿ, ಪ್ರತಿಭಟನೆ ಮಾಡಬೇಡಿ ಅಂತ ಹೇಳಿ. ಇಲ್ಲ ತನ್ನ ಎಲ್ಲ ಅಭಿಮಾನಿ ಸಂಘಗಳನ್ನು ಬ್ಯಾನ್ ಮಾಡಿ ನಾನು ಚಲನಚಿತ್ರ ಮಾಡ್ತೀನಿ ಅಷ್ಟೇ ಅಂತ ಹೇಳಿ ಅವ್ರ ಸಮಾಜಕ್ಕೆ ಏನಾದರೂ ಸಂದೇಶ ಕೊಡಲಿ. ಆವಾಗನೂ ಅವ್ರು ಒಳ್ಳೆ ರೀತಿಯಿಂದ ಚಲನಚಿತ್ರ ಮಾಡಿದ್ರೆ ಹಿಟ್ಟಾಗುತ್ತೆ. ಅಭಿಮಾನಿಗಳಿಂದ ಹಿಟ್ಟಾಗೋದಿಲ್ಲ ಚಿತ್ರಗಳು, ನೋಡುವ ಪ್ರೇಕ್ಷಕರಿಂದ ಇಷ್ಟ ಆಗುತ್ತೆ. ಆ ಪ್ರೇಕ್ಷಕರು ಒಳ್ಳೆ ಪ್ರೇಕ್ಷಕರಾಗಿರಬೇಕು. ಅವರು ಸಮಾಜಕ್ಕೆ ಇವ್ರ ಚಲನಚಿತ್ರ ನೋಡ್ಕೊಂಡು ಇನ್ನೊಬ್ಬರನ್ನ ಹೋಗಿ ಕೊಲೆ ಮಾಡೋ ಥರ ಆಗಬಾರ್ದು. ಆವಾಗ ಸಭ್ಯ ಸಮಾಜ ಇವ್ರ ಜೊತೆಗೆ ಯಾವತ್ತೂ ನಿಲ್ಲೋದಿಲ್ಲ. ಸಭ್ಯ ಸಮಾಜ ನಿಂತಿಲ್ಲ ಅಂದರೆ ಅವರು ಯಾವತ್ತೂ ಅವನತಿಗೆ ಹೋಗ್ತಾರೆ. ಯಾರೇ ಆಗಲಿ ಅವರು ಅವನತಿಗೆ ಹೋಗ್ತಾರೆ. ಇಷ್ಟು ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ನಮಸ್ಕಾರ.